ನಿಮ್ಮೂರಿ ಎತ್ತುಗಳು?
ಅಯ್ಯೋ ನೀ ಹತ್ತೆ ಅಲ್ಲ ನೀ
ಅಣ್ಣಾರ ನಿಮ್ಮೂರಿ ಎತ್ತುಗಳು?
ಓಡ್ದನು.
ನಿಮ್ಮೂರಿ ಎತ್ತುಗಳು ಏನು ರೇಟ್ ಹೇಳಿರಿ?
165.
165 ರೀ. ಹಾಂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ ಒಟ್ಟು. 979740403260. ಹ್ಞೂ ಸರಿ ಸರಿ.
ಅಲ್ಲ ನಮ್ಮ ಅಣ್ಣನ ಕೈಯಾಗ ನಮ್ಮ ತಮ್ಮನ ಕೈಯಾಗ.
ಯಜಮಾನ್ರ ಯಾವೂರ್ರಿ? ಯಾವೂರ್ರಿ? ದುಂದೂರ್ರಿ. ಎತ್ತು ಕೊಡ್ಸೋದು ತೊಗೊಂಡು ಮಾಡ್ತೀರಿ? ಎತ್ತು ಕೊಡ್ಸೋದು ತೊಗೊಂಡು ಮಾಡ್ತೀರೇನ್ರಿ? ಹಾಂ ಹಾಂ ರೀ. ನಿಮ್ಮ ಮೊಬೈಲ್ ನಂಬರ್ ರೀ ನಿಮ್ಮದು?
ನಿಂದ್ರಿ ಅಜ್ಜಾರ, ಏನಾಗುಲ್ಲ.
ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ ಒಟ್ಟ.
93 80
93 ರೀ 80 ರೀ
80 19 05 14.
19 05 14. ಎತ್ತ ಜೋಡಿ ಈ ಜೋಡಿಗೆ ಏನು ಹೇಳ್ರಿ ರೀ?
1,50,000.
165. ಹ್ಞೂ ರೀ. ಎಷ್ಟು ಜೋಡಿ ತಿಂದಿರಿ? 10 ಜೋಡಿ ತಿಂದಿರಾ? ಹ್ಞೂ ರೀ. ತಮ್ಮ ಯಾವೂರಪ್ಪ?
ಸೌಡನ.
ಸೌಡಿ. ಹಾಂ, ಕೊಡೋದಪ್ಪ ಇದು?
ಹ್ಞೂ.
ಏನು ರೇಟ್ ಹೇಳಿಪ್ಪ?
52.
52. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀಯ?
46.
46. ನಿನ್ನ ಮೊಬೈಲ್ ನಂಬರ್ ಹೇಳಪ್ಪ.
85.
85 50 88 50 64.
50. 88. 50. 64.
ಸರಿಪ್ಪ. ಏನಾರು ಏನು ಹೇಳಿರಿ ಜೋಡಿಗೆ?
1.30 ಹಾಕ್ರಿ.
1,30,000. ಫೈನಲ್ ಬಿಡುದ್ರಿ?
ಫೈನಲ್ ಬೀಳೋದು 1.15.
1.15. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
8892616956.
8892616956. Hubli ಅಲ್ರ?
ಹೌದು,
ಹ್ಞೂ ರೀ, ಸರಿ ರೀ. ಎಷ್ಟು ಜೋಡಿ ತಿಂದಿರಿ ಈ ವಾರ?
ಎರಡು ಹಿಡಿತು.
2 ಜೋಡಿ ತಿಂದಿರಾ? ಇದು ಈ ಜೋಡಿ, ಇನ್ನೊಂದು ಆ ಜೋಡಿ ರೀ.
ಹೌದು.
ಅದಕ್ಕೇನು ಹೇಳಿರಿ? 1,20,000. ಫೈನಲ್ ಬಿಡುದ್ರಿ? 1.10.
ಇನ್ನು 1,20,000 ಹೇಳ್ತಾರೆ, ಫೈನಲ್ ಬಿಡೋದು 1,10,000. ಅಣ್ಣ ರೀ, ಅವ್ರು ರೀ ಏನು ರೇಟ್ ಹೇಳಿರಿ?
ಬೆಳಗಾವಿ ರೀ. 185.
1,85,000. ಬಾಯ್ಲಿ ಹೆಂಗದವ ರೀ?
ಹೊಸಬಾಯಿ ರೀ.
ಹೊಸಬಾಯಿ. ಫೈನಲ್ ಬಿಡುದ್ರಿ?
165.
1.65 ಬಂದ್ರೆ ಬಿಡ್ತೀರಿ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
91 48 62 03 40.
91 48 62 03 40. ರೈತರಲ್ರಿ?
ಹಾಂ.
ಅವ್ರ ರೀ
ನಾವು ರೋಣ.
ರೋಣ್ದಾರ್ರಿ. ಏನು ಎತ್ತು ಖರೀದಿ ಮಾಡ್ಲಿಕ್ಕೆ ಬಂದಿರ?
ತಂದಿದ್ದು ರೀ, ಒಂದು ಜೋಡ್ ಮಾರಿ.
ಮಾರಿದಿರಿ? ಹಾಂ ಹಾಂ. ವ್ಯಾಪಾರಗಾರ ರೀ ನೀವು? ಹಾಂ ಹಾಂ. ಕಾಯಂ ಇರ್ತಾವ್ರಿ ನಿಮ್ಮ ಹತ್ರ? ಹೌದ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ನಮ್ಮ ನೆಪ ಇಲ್ಲ.
ನೆನಪಿಲ್ಲ ರೀ. ಸರಿ ಸರಿ ರೀ. ಹಾಂ ಅಣ್ಣ ರೀ, ಯಾವ್ರದ್ದು ರೀ?
ಅವು ತಡಾಳತ್ರಿ ಸರ್.
ತಡಾದು ರೀ.
ಹೌದು ರೀ, ಹೌದು ರೀ.
ವ್ಯಾಪಾರಗಾರ ರೀ ನೀವು? ಹೌದು. ಕಾಯಂ ಮಾಡ್ತೀರಿ ವ್ಯಾಪಾರ?
ಹಾಂ, ಮಾಡ್ತಾವೆ ರೀ.
ನಿಮ್ಮ ಹತ್ರ ಕಾಯಂ ಇರ್ತಾವ್ರಿ ಎತ್ತುಗಳು?
ಹಾಂ, ಇರ್ತಾವೆ ರೀ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ರೀ?
84 ರೀ.
84 31 82 53 52.
31 82 53 52 ರೀ.
ಏನು ವ್ಯಾಪಾರ ಹೇಳಿರಿ ನಾವಕ್ಕೆ?
ಇವಕ್ಕೆ 1.50 ಸೌಕರ.
ಫೈನಲ್ ಬಿಡುದ್ರಿ?
ಇವಕ್ಕೆ 1.20 ಬಂದ್ರೆ ಬಿಡುದು ರೀ.
1.20 ಬಂದ್ರೆ ಬಿಡ್ತೀವಿ.
ಇಲ್ಲ
500 ಅಂದಿನ.
ಯಾವ್ರದ್ದು ರೀ? ಚೌಡಿವ್ ರೀ. ಏನು ರೇಟ್ ಹೇಳಿರಿ? 1 ಲಕ್ಷ? 1 ಲಕ್ಷ ಹೇಳಿರಿ. ಫೈನಲ್ ಏನು ಬಂದ್ರೆ ಬಿಡ್ತೀರಿ? 85 ಬಂದ್ರೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. 70 26 18 47 39. ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ? ಹ್ಞೂ ರೀ. ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಎತ್ತುಗಳು ಕೊಡ್ರಿ. ಸ್ವಲ್ಪ ಮುಂದಕ್ಕೆ ಬರ್ರಿ ಅನ್ನಾರ. ಎತ್ತುಗಳು ನಿಮ್ಮೂರು ಇವು? ಏನು ರೇಟ್ ಹೇಳಿರಿ?
1.50.
1,50,000. ಬಾಯ್ಲ್ ಹೆಂಗದವ ರೀ?
ಬಾಯ್ ಮಾಡಿ ಒಂದು ವರ್ಷದ.
ಬಾಯ್ ಮಾಡಿ ಒಂದು ವರ್ಷದ ಹೋದವ್ರಿ. ಫೈನಲ್ ಕೊಡೋದೇನು ಹೇಳ್ತೀರಿ?
1.30 ಬಂದು ಕೊಡ್ತೇವೆ.
1.30 ಬಂದ್ರೆ ಕೊಡ್ತೀರಿ. ವ್ಯಾಪಾರಗಾರ್ರಿ ನೀವು? ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಸ್ವಲ್ಪ.
6360
6360 47 6625.
47 6625.
ಎಷ್ಟು ಜೋಡಿ ತಂದಿರಿ?
6 ಜೋಡಿ ತಂದಿದ್ವಿ.
6 ಜೋಡಿರಾ? ಹಾಂ. ಇವು ನಿಮ್ಮವ್ರಿ ಈ ಕಡೆ ಅಲ್ವು?
ಹಾಂ, ಈ ಕಡೆ 3.
ಹಾಂ. ಇವಕ್ಕೇನು ಹೇಳಿ ರೇಟ್?
96 ಹೇಳು.
96,000. ಫೈನಲ್ ಏನು ಬಂದ್ರೆ ಬಿಡ್ತೀರಿ?
90,000 ಬಿಡ್ತೇವೆ.
90,000 ಆದ್ರೆ ಬಿಡ್ತೀರಿ. ಇವಕ್ಕೇನು ಹೇಳಿರಿ ಏನಾರ?
1.10 ಹೇಳು.
1,10,000. ಫೈನಲ್ ಏನು ಬಂದ್ರೆ ಬಿಡ್ತೀರಿ?
1 ಲಕ್ಷ ಬಿಡ್ತೀವಿ.
1 ಲಕ್ಷ ಆದ್ರೆ ಬಿಡ್ತೀರಿ. ಹಾಂ ಹಾಂ. ಅವು ನಿಮ್ಮವ್ರಿ?
ನಾವು ನಿಮ್ಮೂರು.
ಹ್ಞೂ ರೀ.
1.20 ಹೇಳು.
1,20,000. ಫೈನಲ್ ಏನು ಬಂದ್ರೆ ಬಿಡ್ತೀರಿ ಇವಕ್ಕೆ?
1.10 ಬಿಡ್ತೇವೆ.
1,10,000 ಆದ್ರೆ ಬಿಡ್ತೀರಿ. ಅದು ಓರಿ ನಿಮ್ದು ರೀ ಇದು?
ಹಾಂ, ನಮ್ದು ಅದು.
ಅದಕ್ಕೇನು ಹೇಳಿರಿ ರೇಟ?
28 ಹೇಳು.
28. ಫೈನಲ್ ಏನು ಬಂದ್ರೆ ಬಿಡ್ತೀರಿ?
ಇನ್ನೂ ಅಲ್ಲ ಹಚ್ಚಿಲ್ಲ ರೀ ಅದು.
ಹ್ಞೂ ರೀ. ಅಲ್ಲ ಹಚ್ಚಿಲ್ಲಲ್ಲ ರೀ.
ಹಾಂ, ಇನ್ನೂ ಅಲ್ಲ ಹಚ್ಚಿಲ್ಲ.
ಫೈನಲ್ ಏನು ಬಂದ್ರೆ ಬಿಡ್ತೀರಿ?
25 ಬಿಡ್ತೇವೆ.
25 ಆದ್ರೆ ಬಿಡ್ತೀರಿ. ಆ ಜೋಡಿ ರೀ?
ಹಾಂ ಹಾಂ,
ಆದವಲ್ಲ ರೀ? ಹಾಂ ಹಾಂ.
ನಮ್ಮೂರು ರೀ.
ಎಷ್ಟು ಕೊಡ್ತಾರೆ ಹೇಳ ನಿಮ್ಮ ಅದು ಒಟ್ಟಿಗೆ
ಏಯ್ ಎಲ್ಲಿ ಬಿಡಾಕೋ
77 ಬಿಡೋದು ಕೊಡಲಪ್ಪ ಅಂತೇಳಿ.
ಅನ್ನಾರ ಯಾವ್ರ ರೀ?
ತಗೋಣ ಕೊಡ ಇವತ್ತೈತಿ.
ಹೇಳು
ಒಂದ್ ಜೊತೆ ಕೊಡ. ಪಾಪ ಅಲ್ಲಿಂದ ಬಂದಾರ ಕೈಯಾಕ್ಲಾರ.
ಅಲ್ಲ, ಎತ್ತರ ಅದು ಏನು ಈ ಬೇಡ ಇದಮ್ಮ ಏನು ಓದು ಹೆಸರು ಹೆಸರು ಬರುತ್ತೆ ನೋಡು ಹೇಳುತ್ತೆ.
ಬೇಡ ಮ್ಯಾಗ ಹೇಳ್.
ಏ ಬಿಡ ಬೇಡ, ಏ ಸುಮ್ಮನೆ, ಏ ಬೇಡ ಬೇಡ,
ಅವ್ನ್ ಕೇಳಿಲ್ಲ
ಹೊಲ್ ಕಳ್ಸ ತಿನ್ನಿ ಕೇಳಿಲ್ಲ, ಹೊಲ್ ಕಳ್ಸ ನೆನೆಸು ಅಂತಾರ.
ಏ ಏ ಬೇಡ
ಅಲ್ಲ ಇರ್ಲೇನ ಈಗ ರಸ ಕಮ್ಮ ಎತ್ತು.
ಇಲ್ಲಿ ಬಿಡ್ಲಿ ವ್ಯಾಪಾರ ದೂರ ಐತಿ ಏನ ಇದು ಕ್ಯಾನಿ ಮಾಡೋಣ, ಅವಕ್ಕೂ ಕ್ಯಾನಿ ಮಾಡ.
ಏ ನೆನೆಸು ಅಂತಾರ ಕೊಡು.
ಏ ಸ್ವಲ್ಪ ರೊಕ್ಕ ತಗೊಳ್ಳೋದು
ಬಾಣ.
ಏನ ವ್ಯಾಪಾರ ತೋರ್ಸ್ಕೊಳ.
ತಳ್ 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 ಹಿಡ್ಕೊ ಹಿಡ್ಕೊ.
ಹಳೆ ಸಿಗಲ್ಲ ಈಗ.
ಅನ್ನಾರ ಯಾವ್ರದ್ದು ರೀ?
ಇವು ಹಾವೇರಿ ಅಣ್ಣ.
ಹಾವೇರಿ ಅಲ್ರಿ. ಎಷ್ಟು ಜೊತೆ ಹತ್ತು ತೊಗೊಂಬಂದಿರಿ?
ಒಂದು ಹಚ್ಚಿತ್ತಿದ್ದಣ್ಣ.
10 ಜೊತೆ ತಂದಿರಲ್ಲ, ಕಾಯಂ ಬರ್ತೀರಲ್ಲ?
ಹಾಂ, ಕಾಯಂ ಬರ್ತಾವಣ್ಣ.
ಹಾಂ ಹ್ಞೂ ರೀ. ತಮ್ಮ ಹೆಸರು ರೀ?
ಅದ್ರಿ ಸಾವಣ್ಣ.
ಹ್ಞೂ ರೀ. ಹಾಂ, ಏನು ರೇಟ್ ಹೇಳಿರಿ ಈ ಜೊತೆಗೆ?
ಅಣ್ಣ 1.65 ಹೇಳಿದೆ.
1,65,000. ಫೈನಲ್ ಬಂದರೆ ಕೊಡೋದು ರೀ?
1.30 ರೂಪಾಯಿ ಬಂದು ಕೊಟ್ಟವಣ್ಣ.
1.35. ಹಾಂ, ಆ ಜೋಡಿಗೆ ಬರ್ರಿ. ಈ ಜೋಡಿ ಏನು ಹೇಳಿರಿ?
ಅಣ್ಣ
ಇವು 1.50.
1.50 ಅಣ್ಣ.
ಫೈನಲ್ ಏನು ಬಂದ್ರೆ ಕೊಡ್ತೀರಿ?
1.25 ಬಂದು ಕೊಟ್ಟವಣ್ಣ.
1.25 ಬಂದ್ರೆ ಕೊಡ್ತೀರಿ. ಅದು ಆ ಜೋಡಿ ಒಂದು ಹೇಳ್ರಿ.
1.40 ಹೇಳಿದಣ್ಣ.
1.40.
ಹಾಂ,
ಹಾಂ, ಫೈನಲ್ ರೀ?
1.20 ಬಂದು ಕೊಟ್ಟಣ.
1.20 ಬಂದ್ರೆ ಕೊಡ್ತೀರಿ. ಯಾವ ತಳಿ ಬರ್ತೀರಿ ಅದು?
ಇದು ಅಮರಾವತಿ ಅಣ್ಣ.
ಅಮರಾವತಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಸ್ವಲ್ಪ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
72 59 52 52 38 80.
72 59 50 ಹ್ಞೂ ಸರಿ ರೀ. ಕಾಲ್ ಮಾಡ್ತಾರೆ ರೈತರು. ಅನ್ನಾರ ಯಾವ್ರದ್ದು ರೀ?
ಇವು ನೆರಗಲದ್ದು.
ನೆರೆಗಲ್ಲ ವ್ಯಾಪಾರಗಾರ ರೀ. ಹ್ಞೂ ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ ಹತ್ತು?
ಹ್ಞೂ ರೀ. ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
93 ರೀ.
93 80 97 36 47.
80 ರೀ. 97 36 47. ಹ್ಞೂ.
ಹಾಂ, ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ 1.55 ಹೇಳಿ.
1,55,000.
ಹ್ಞೂ.
ಬಾಯ್ಲಿ ಹೆಂಗೆ ಅದಾವೆ ರೀ?
ಕಡೆಯಲ್ಲ ಅದು.
ಕಡೆಯಲ್ಲ. ಲಾಸ್ಟ್ ಫೈನಲ್ ವ್ಯಾಪಾರ ಏನು ಬಂದ್ರೆ ಕೊಡ್ತೀರಿ?
ಅವಕ್ಕೆ 1.35 ಬಂದ್ರೆ 40 ಬಂದ್ರೆ.
1.35ರಿಂದ 1.40 ಬಂದ್ರೆ ಕೊಡ್ತೀರಿ.
ಹ್ಞೂ.
ಹಾಂ ಸರಿ ರೀ. ರೈತರು ಕರೆ ಮಾಡ್ತಾರೆ ಏನಾರ?
ಹಾಂ.
ಕರೆ ಮಾಡಿದ್ರೆ ಒಳ್ಳೆ ಹತ್ತುಗಳು ಕೊಡಿರಿ.
ಆಯ್ತು.